14ನೇ ವರ್ಷದಲ್ಲಿ ಇವತ್ತು ಕಾಲಿಡ್ತಾ ಇದೆ. ಈ ಯೋಜನೆ ಪ್ರಾರಂಭ ಆಗಿ 14 ವರ್ಷಗಳ ಪರ್ಯಂತ ಈ ಒಂದು ಯೋಜನೆ Athaṇi ತಾಲೂಕಿನ ರೈತರ ಬವಣೆಯನ್ನ ನೀಗಿಸಿರ್ತಕ್ಕಂಥ ಒಂದು ಯೋಜನೆ ಇದು. ಬಹಳ ನಮ್ಮ ರೈತರ ಬಾಳಿನಲ್ಲಿ ಒಂದು ಹೊಸ ಬೆಳಕನ್ನ ಕೊಟ್ಟಿರ್ತಕ್ಕಂಥ ಯೋಜನೆ. ಅದರಿಂದ ನಾವು ಪ್ರತಿ ವರ್ಷ ಇದನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಇದಕ್ಕೆ ಮೊದಲೇ ನಾವು ಗಂಗಾ ಪೂಜೆ, ಆಮೇಲೆ ವಿಘ್ನ ನಿವಾರಕನ ಪೂಜೆಯನ್ನ ಮಾಡಿ ಇದಕ್ಕೆ ಚಾಲನೆಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ದೈವವಶ ಇವತ್ತು ಸುದೈವಶ ಅಂತ ಹೇಳ್ಬೇಕಾಗ್ತದೆ. ನಾವು ಪ್ರತಿ ವರ್ಷ ಜೂನ್ 17, 18 ಅಥವಾ ಜುಲೈ ತಿಂಗಳಲ್ಲಿ ಪ್ರಾರಂಭ ಮಾಡ್ತಿದ್ವಿ. ಆದರೆ ಮಳೆರಾಯನ ಕೃಪೆಯಿಂದ ಮತ್ತು ಭಗವಂತನ ದಯದಿಂದ ಇವತ್ತು ಬಹಳ ಬೇಗನೆ ನಮಗೆ ನದಿಗೆ ನೀರು ಬಂದಿರೋದ್ರಿಂದ ಜೂನ್ 20 ತಾರೀಕು ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಮುಂಚಿತವಾಗಿ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಇದು ನಾವು 5ನೇ ತಾರೀಕು ಮಾಡ್ಬೇಕಂತ ವಿಚಾರ ಮಾಡಿದ್ದೀವಿ. ಆದ್ರೂ ಕೂಡ ಪೂರ್ಣ ಎಲ್ಲ ಕೆಲಸಗಳನ್ನು ನಮ್ಮ ಅಧಿಕಾರಿಗಳು ಇವತ್ತು ಹುಣಸಿಕಟ್ಟಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಒಂದು ತಂಡ ಎಲ್ಲ, ಅದು ಮೊದಲನೇ ಹಂತದಿರ್ಬೋದು, ಎರಡನೇ ಹಂತದಿರ್ಬೋದು, ಅದು ಮೂರನೇ ಹಂತದ ಏನು ನೀರು ಎತ್ತುವ ಮಷಿನರಿಗಳೇನಿದಾವು ಅದನ್ನ ಆದಷ್ಟು ಬೇಗನೆ ಪೂರ್ಣ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಅವರಿಗೆ ಕೋರಿಕೆಯನ್ನು ಇಟ್ಟಾಗ ಅವರು ಹಗಲು ರಾತ್ರಿ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಈ ಒಂದು ಕೆಲಸವನ್ನ ತ್ವರಿತವಾಗಿ ಸಿದ್ಧ ಮಾಡಿ ಇವತ್ತು 20 ದಿನಗಳ ಮುಂಚಿತವಾಗಿ ನಮ್ಮ ರೈತರಿಗೆ ನೀರು ಕೊಡುವಂತ ಕೆಲಸವನ್ನ ಇವತ್ತು ಆ ಇಲಾಖೆ ಅಧಿಕಾರಿಗಳೇನು ಮಾಡಿದಾರಲ್ಲ, ಅವರಿಗೆ ಎಲ್ಲ ರೈತರ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮುಖಾಂತರ ಸುಮಾರು 4 ತಿಂಗಳ 5 ತಿಂಗಳಾದರೂ ಸಹಿತ ಈ ಯೋಜನೆ ನಡಿಬೇಕು, ಯಾವುದೇ ವಿಘ್ನಗಳು ಬರಬಾರ್ದು. ವಿಘ್ನಗಳು ಬಂದಂಥ ಸಂದರ್ಭದಲ್ಲಿ ತ್ವರಿತವಾಗಿ ಅದನ್ನ ನಿವಾರಣೆ ಮಾಡುವಂಥ ಕೆಲಸವನ್ನ ಮಾಡಿ ನಿರಂತರವಾಗಿ ನಮ್ಮ ರೈತರಿಗೆ 4-5 ತಿಂಗಳ ನೀರನ್ನ ಕೊಟ್ಟರೆ ಮತ್ತಷ್ಟು ರೈತರ ಬದುಕಿನಲ್ಲಿ ಒಂದು ಶಕ್ತಿಯನ್ನ ಕೊಟ್ಟಂಗ ಆಗುತ್ತೆ. ಆ ಕೆಲಸದಲ್ಲಿ ನಿಮ್ಮ ಹೆಚ್ಚ ಒಂದು ದುಡಿಮೆ ಇರಲಿ, ಆ ದುಡಿಮೆಯನ್ನ ಮಾಡಲಿಕ್ಕೆ ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಶಕ್ತಿಯನ್ನ ದಯಪಾಲಿಸಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇವತ್ತು ನಮಗೆಲ್ಲರಿಗೂ ಒಂದು ಸಂತೋಷ ಏನಪ್ಪಾ ಅಂತಂದ್ರೆ ಈ ವರ್ಷ ಏನು ಈ ಯೋಜನೆಯನ್ನು ಪ್ರಾರಂಭ ಮಾಡಿದ್ವಿ, ಅದರ ಜೊತೆಗೆ ಮುಂದಿನ ವರ್ಷ ಯೋಜನೆ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಆ ಒಂದು ನಮ್ಮ ಕೊಟ್ಟಲಗಿ ಅಮ್ಮಾಜೇಶ್ವರಿ ಯೋಜನೆ ಏನಿದೆ ಅದನ್ನ ಜನವರಿ ತಿಂಗಳಲ್ಲಿ ಏನಾದರೂ ಸಂಕ್ಷಿಪ್ತವಾಗಿ ಪೂಜೆ ಮಾಡಬೇಕು ಅಂತ ಏನು ಸಂಕಲ್ಪ ಮಾಡಿದೀವಿ. ಆ ಸಂಕಲ್ಪ ಸಿದ್ಧಿ ಆಗಬೇಕಾದ್ರೆ ಭಗವಂತನ ದಯಾನೂ ಬೇಕು ಮತ್ತು ನಮ್ಮ ಅಧಿಕಾರಿಗಳ ಶ್ರಮನೂ ಕೂಡ ಬಹಳ ಮುಖ್ಯದೆ. ಯಾಕಂತಂದ್ರೆ ಆ ಯೋಜನೆ ಬಹಳ ಯುದ್ಧೋಪಾದಿಯಲ್ಲಿ ಇವತ್ತು ಕಾರ್ಯ ಪ್ರಾರಂಭ ಆಗಿದೆ. ನಮಗೊಂದು ಭರವಸೆ ಮೂಡಿದೆ, ಜನವರಿ ತಿಂಗಳಲ್ಲಿ ಆ ಒಂದು ಯೋಜನೆ ಪೂರ್ಣ ಆಗ್ಬಹುದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಮತ್ತು ಬಹಳ ವಿನೂತನವಾಗಿರ್ತಕ್ಕಂಥ ಅದೊಂದು ಯೋಜನೆ ಇದೆ. ಆ ಯೋಜನೆಯಿಂದ ರೈತರ ಜಮೀನು ಕೆಡೋದಿಲ್ಲ, ರೈತರ ಜಮೀನು ಹಾನಿ ಆಗೋದಿಲ್ಲ. ಮತ್ತು ಅಲ್ಲಿ ನಮಗೆ ಪಂಪ್ ಹೌಸ್ ಮಾಡಲಿಕ್ಕೆ, ನೀರು ಎತ್ತಲಿಕ್ಕೆ ಜಿಂಜರವಾಡದಲ್ಲಿ ಬಹಳಷ್ಟು ಜನ ನಮಗೆ ಅಲ್ಲಿ ರೈತರು ನಮಗೆ ಬಹಳ ದೊಡ್ಡ ಸಹಕಾರವನ್ನು ಕೊಟ್ಟಿದ್ದೀವಿ. ನಾವು ದುಡ್ಡು ಕೊಟ್ಟಿದ್ದೀವಿ ಅನ್ನೋದಕ್ಕಿಂತ ದುಡ್ಡು ದೊಡ್ಡದಲ್ಲ, ಆದರೆ ಅವರು ಕೊಟ್ಟಿರ್ತಕ್ಕಂಥ ಸಹಕಾರ ಸುಮಾರು ಹತ್ತಾರು ಹಳ್ಳಿಯ ಜನರಿಗೆ ಬಹಳ ದೊಡ್ಡ ನಮಗೆ ಸಹಾಯವನ್ನ ಮಾಡಿದ್ದಾರೆ. ಆ ರೈತರನ್ನು ನಾವು ಯಾವಾಗಲೂ ಕೂಡ ಸ್ಮರಣೆಯನ್ನು ಮಾಡ್ತೀವಿ. ಅದರ ಜೊತೆಗೆ ನಮಗೆ ಪ್ರಾಮಾಣಿಕವಾಗಿ ಒಂದು ಮಾತು ಹೇಳ್ಬೇಕಂತಂದ್ರೆ, ಒಂದೊಂದು ಯೋಜನೆಗಳು 8-10 ವರ್ಷ ಆದರೂ ಸಹಿತ ಮುಗಿಲಾರದಂತ ಒಂದು ಸನ್ನಿವೇಶಗಳು ನಮಗೆ ಬಂದು ನಿಂತಿದ್ದಾವೆ. ಆದರೆ ಈ ಯೋಜನೆ ಯಾವುದೇ ವಿಘ್ನ ಬರಲಾರ್ದೆ ಮತ್ತು ಅದರ ಜೊತೆಗೆ ಗುತ್ತಿಗೆದಾರರೊಬ್ಬ ಶಕ್ತಿಯುತವಾಗಿರ್ತಕ್ಕಂಥ ಗುತ್ತಿಗೆದಾರ ಸಿಗೋದ್ರಿಂದ ಸರ್ಕಾರದ ಹಣ ಯಾವಾಗಾರ ಬರಲಿ, ಏನಾರ ಆಗಲಿ, ನಾನು ಯೋಜನೆ ಮುಗಿಸ್ಕೊಡ್ತೀನಿ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ತಗೊಂಡು ಆ ಯೋಜನೆ ಸುಮಾರು ಈಗ 100ರಲ್ಲಿ 60% ಕೆಲಸ ಮುಗಿದಿದೆ. ಇನ್ನು ಉಳಿದಿರ್ತಕ್ಕಂಥ 40% ತೆಗೆದ ಅದು ಜನವರಿ ತಿಂಗಳದೊಳಗಾಗಿ ಮುಗಿಸ್ಬೇಕು ಅಂತಕ್ಕಂಥದ್ದನ್ನು ನಾವು ಏನು ಅವರಿಗೆ ಕೋರಿಕೆಯನ್ನು ಇಟ್ಟಿವಿ, ಆ ಕೋರಿಕೆಯನ್ನ ಮನ್ನಿಸಿ ಯುದ್ಧೋಪಾದಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸುಮಾರು 70,000 ಎಕರೆಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆ. ಆ ಯೋಜನೆ ಬಹುತೇಕ ನನಗನ್ನಿಸ್ತದೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ವಿನೂತನವಾಗಿರ್ತಕ್ಕಂಥ ಯೋಜನೆ ಆಗುತ್ತೆ. ಬಹುತೇಕ ಬೇರೆ ರಾಜ್ಯದವ್ರು ಬಂದು ಆ ಯೋಜನೆಯನ್ನ ನೋಡಿಕೊಂಡು ಅದರ ಉದಾಹರಣೆ ತಗೊಂಡು ಅವ್ರು ಮಾಡ್ತಕ್ಕಂಥ ಒಂದು ಯೋಜನೆ ಆಗ್ತಿದೆ ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ, ಬಹುತೇಕ ಅದೊಂದಾದ್ರೆ 100ಕ್ಕೆ 95% ನೀರಾವರಿ ನಮ್ಮ ಕ್ಷೇತ್ರ ಆಗತ್ತೆ. ಇನ್ನು ಉಳಿದಿರ್ತಕ್ಕಂಥ 5% ಏನು ಜಮೀನಿದೆ, ಅದಕ್ಕೆ ಯಾವ ತರದಿಂದ ಅದಕ್ಕೆ ನೀರಾವರಿ ಒಳಪಡಿಸಬೇಕು, ಅದಕ್ಕೆ ಯಾವ ರೈತರು ವಂಚಿತ ಆಗಿದಾರೋ ಅವರಿಗೆ ಯಾವ ತರದಿಂದ ಯೋಜನೆಗಳು ಕೊಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ಕೂಡ ನಾವು ಮಾಡಿದ್ದೀವಿ. ಅದರ ಜೊತೆಗೆ ಆ ಸಂಕಲ್ಪ ಈಡೇರಬೇಕಾದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ದಯ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಅಧಿಕಾರಿಗಳ ಮೇಲೆ, ನಮ್ಮ ಮೇಲೆ ಇರಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿಕೊಂಡು, ಇವತ್ತು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರೋದ್ರಿಂದ ಗಚ್ಚಿನ ಮಠದಲ್ಲಿ ನಮ್ಮ Athaṇi ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನು SSLC ಮತ್ತು PUC 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕರೆದು ಅವರಿಗೆ ಒಂದು ಪುರಸ್ಕಾರ ಮಾಡಿ ಅವರಿಗೆ ಪ್ರೋತ್ಸಾಹ ಕೊಡಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ಈಗಾಗಲೇ ಸಾವಿರಾರು ಜನ ಅಲ್ಲಿ ಸೇರಿದ್ದಾರೆ. ಅದಕ್ಕೆ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ.